ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಪ್ರಿಯವಾಗಿರುವಂಥದ್ದು ಹನಿ ಕೇಕ್. ಯಾರಿಗಿಷ್ಟ ಆಗಲ್ಲ ಹೇಳಿ ಹನಿ ಕೇಕು? ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಡುವಂತಹ ಒಂದು ಕೇಕ್ ಅಂದರೆ ಹನಿ ಕೇಕ್ ಅಂತ ಹೇಳ್ಬೋದು. ಅದನ್ನು ಮನೆಯಲ್ಲಿ ಫ್ರೆಶ್ ಆಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಬೇಕ್ರಿನಲ್ಲಿ ನಾವು ಇಂಡ್ಯಾದಲ್ಲಿ ತೊಗೊಂಬರ್ತಾ ಇದ್ವಿ, ತಿಂತಾ ಇದ್ವಿ, ಆಸೆ ಆಗ್ತಿತ್ತು, ತಕ್ಷಣ ಸಿಗ್ತಿತ್ತು. ಇಲ್ಲಿ ನಮಗೆ ಸಿಗೋದಿಲ್ಲ, ಸಿಕ್ಕಿದ್ರೂ ಕೂಡ ಯಾವಾಗ ಮಾಡಿರ್ತಾರೋ ಅನ್ನೋ ಒಂದು ಭಯ ಇರುತ್ತೆ. ಸೊ ಈಗ ಎಲ್ಲರೂ ಕೂಡ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಸೊ ಮನೆಯಲ್ಲೇ ಟ್ರೈ ಮಾಡ್ಬೋದು. ನನ್ನ ಹತ್ರ ಅವನ್ ಇದೆ, ಸೊ ಅವನಲ್ಲಿ ಬೇಕ್ ಮಾಡ್ತೀನಿ. ನೀವು ಇಲ್ಲಾಂದರೆ ಕುಕ್ಕರಲ್ಲೂ ಕೂಡ ಬೇಕ್ ಮಾಡ್ಬೋದು. ಬನ್ನಿ, ಇವತ್ತು ಹನಿ ಕೇಕಿಗೆ ಏನೇನು ಹಾಕ್ತೀನಿ, ಹೆಂಗೆ ಮಾಡ್ತೀನಿ ಈಸಿಯಾಗಿ ಅಂತಂತ ಹೇಳಿ ತೋರಿಸ್ತೀನಿ. ಸೊ ಈಸಿ ವೇಯಲ್ಲಿ ಮಾಡಿಕೊಂಡು ತಿನ್ಬೋದು, ಎಲ್ಲರಿಗೂ ಖುಷಿಯಾಗತ್ತೆ, ಇಷ್ಟ ಆಗತ್ತೆ. ಕ್ವಿಕ್ಕಾಗಿ ಟೇಸ್ಟಿ ಹನಿ ಕೇಕನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇಷ್ಟು ಪದಾರ್ಥಗಳು ಬೇಕು ಹನಿ ಕೇಕಿಗೆ. ಇದೆಲ್ಲ ಹೊಂದಿಸ್ಕೊಂಡು ಇಟ್ಕೊಂಡ್ರೆ ಸಖತ್ತಾಗೆ ಈಸಿಯಾಗಿ ನಾವು ಟೇಸ್ಟಿ ಫ್ಲಫಿ ಹನಿ ಕೇಕನ್ನು ಬೇಕ್ ಮಾಡಬಹುದು. ಇದು Eggless ಹನಿ ಕೇಕು, ನಾನು ಎಗ್ ತಿನ್ನೋಲ್ಲ, ಸೊ ಹಾಗಾಗಿ ಎಗ್ಲೆಸ್ ಹನಿ ಕೇಕನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಹನಿ ಕೇಕಿಗೆ ಮುಖ್ಯವಾಗಿ ಹನಿ ಬೇಕೇ ಬೇಕು. ಹನಿ ಇಟ್ಕೊಂಡಿದ್ದೀನಿ, ಯಾವುದಾದ್ರೂ ಹನಿ ಹಾಕ್ಕೋಬೋದು. ಜಾಮ್ ಇಟ್ಕೊಂಡಿದ್ದೀನಿ, ಫ್ರೂಟ್ ಜಾಮು. ಸೊ ನಿಮಗೆ ಯಾವ ಫ್ರೂಟ್ ಜಾಮ್ ಬೇಕಾದ್ರೂ ಇಟ್ಕೋಬೋದು. ಸೊ ಮೈದಾದಲ್ಲಿ ಮಾಡ್ತಾ ಇದ್ದೀನಿ. ಸೊ ಮೈದಾ 200 ಗ್ರಾಮ್ಸ್ ಇಟ್ಕೊಂಡಿದ್ದೀನಿ, ಸಕ್ಕರೆ 200 ಗ್ರಾಮ್ಸ್ ಇಟ್ಕೊಂಡಿದ್ದೀನಿ, 100 ml ಹಾಲು ಇಟ್ಕೊಂಡಿದ್ದೀನಿ, 100 ml oil ಇಟ್ಕೊಂಡಿದ್ದೀನಿ. ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರೋ ಅದನ್ನು ಅಡುಗೆ ಎಣ್ಣೆ, ಸೊ ಅದನ್ನು ಇಟ್ಕೋಬಹುದು. ಸೊ ಇಲ್ಲಿ ಜೊತೆಗೆ ಒಂದು ಸ್ವಲ್ಪ ಸಕ್ಕರೆ ಸಿರಪನ್ನು ಮೆಲ್ಟ್ ಮಾಡಿ ನೀರಲ್ಲಿ ಮಾಡಿ ಸಕ್ಕರೆ ಸಿರಪ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಲರ್ ಬರಬೇಕು, ಸ್ವಲ್ಪ ಲೈಟಾಗಿ ಅದು ಬಣ್ಣ ಚೇಂಜ್ ಆಗುತ್ತಲ್ಲ ಆ ಹದದಲ್ಲಿ. ಇದು ಪಾಕ ಥರ ಅಲ್ಲ, ಸೊ ಇದು ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದರೆ ಇದು ರೆಡಿ ಇರುತ್ತೆ. ಸೊ ಅದಕ್ಕೆ ಒಂಚೂರು ಹನಿ ಮಿಕ್ಸ್ ಮಾಡಿಕೊಂಡು ತಣಿವಾಗಲಿಕ್ಕೆ ಬಿಟ್ಟಿದ್ದೀನಿ. ಸೊ ಜೊತೆಗೆ ಇಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಇಟ್ಕೊಂಡಿದ್ದೀನಿ, ಅದು ಇರಬೇಕಲ್ವ ಡ್ರೆಸ್ಸಿಂಗಿಗೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡ್ತಿರೋ ಹಾಗೆ ಬೇಕಿಂಗ್ ಪೌಡರ್ ಇದೆ, 2 ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್ ಇದೆ, 1 ಟೇಬಲ್ ಸ್ಪೂನ್ ಸೋಡಾ ಇಟ್ಕೊಂಡಿದ್ದೀನಿ, ಮತ್ತು ವೆನಿಗರ್ ಎಸೆನ್ಸ್ ಇಟ್ಕೊಂಡಿದ್ದೀನಿ. ಸೊ ಅದು 1 ಟೇಬಲ್ ಸ್ಪೂನು. ಸೊ ಮತ್ತು ವೆನಿಲಾ ಎಸೆನ್ಸು ಮತ್ತು ವೆನಿಗರ್ ಇಟ್ಕೊಂಡಿದ್ದೀನಿ. Vanilla essence 1 table spoon, vinegar 2 table spoon ಇಟ್ಕೊಂಡಿದ್ದೀನಿ. ಸೊ ಆಬ್ವಿಯಸ್ಲಿ ಬೇಕಿಂಗ್ ಟ್ರೇ ಬೇಕು. ಬೇಕಿಂಗ್ ಟ್ರೇನಲ್ಲಿ ಬಟರ್ ಪೇಪರ್ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏನಿಲ್ಲ, ಈ ಹಿಟ್, ಎಣ್ಣೆ, ಹಾಲು ಮತ್ತು ವೆನಿಗರ್ ಎಸೆನ್ಸು ಮತ್ತು ವೆನಿಲಾ ಎರಡನ್ನೂ ಕೂಡ ಇಲ್ಲಿ ಬೌಲಿಗೆ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕು. ಆಮೇಲೆ ಮೈದಾ ಹಿಟ್ಟು ಶುಗರನ್ನು ಹಾಕ್ಕೊಂಡು ಚೆನ್ನಾಗಿ ವಿಸ್ಕ್ ಮಾಡಬೇಕು. ಅದನ್ನು ಚೆನ್ನಾಗಿ ಅದು ಗಂಟಿರಬಾರ್ದು, ಒಂದು ಲೈಟ್ ಫೀಲಿಂಗ್ ಬರೋ ತನಕ ಅದನ್ನು ವಿಸ್ಕ್ ಮಾಡಬೇಕು. ಮೋಡ್ರಲ್ಲೂ ನೀವು ಮಾಡಬಹುದು, ನಾನು ವಿಸ್ಕರ್ ಇದೆ, ಸೊ ನೋಡ್ತಾ ಇದ್ದೀರಲ್ಲ, ಸೊ ವಿಸ್ಕರನ್ನು ನಾನು ಯೂಸ್ ಮಾಡ್ತೀನಿ. ಬೀಟರಲ್ಲೂ ಕೂಡ ನೀವು ಮಾಡಬಹುದು. ಸೊ ಬೀಟರ್ ಯೂಸ್ ಮಾಡೋದಕ್ಕಿಂತ ವಿಸ್ಕರಲ್ಲಿ ಈಸಿ ಆಗುತ್ತೆ. ಸೊ ಇದನ್ನು ಎಲ್ಲ ಮಾಡಿ ಈ ಬೇಕಿಂಗ್ ಟ್ರೇಯಲ್ಲಿ ಹಾಕಬೇಕು. ಸೊ ಅದನ್ನು ಬೇಕಿಂಗಿಗೆ ಇಡಬೇಕು. ಬೇಕಿಂಗ್ ಟೆಂಪ್ರೇಚರ್ ಎಷ್ಟು ಅಂತ ನಾನು ಹೇಳ್ತೀನಿ. ಸೊ ಫಸ್ಟ್ ಇದನ್ನು ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಈಗ ವಿಸ್ಕ್ ಮಾಡಿಬಿಟ್ಟು ರೆಡಿ ಆಗಿದೆ ಬ್ಯಾಟರು. ಫುಲ್ಲು ಕನ್ಸಿಸ್ಟೆನ್ಸಿ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇದೆ ನೋಡಿ. ಸೊ ಈಗ ಇದನ್ನು ಬೇಕಿಂಗ್ ಟ್ರೇಗೆ ಹಾಕಬೇಕು. ಸೊ 180 ಡಿಗ್ರಿ ಸೆಲ್ಸಿಯಸಲ್ಲಿ 30 to 40 ಮಿನಿಟ್ಸನ್ನು ಬೇಕ್ ಮಾಡಿದ್ರೆ ನಮ್ಮ ಹನಿ ಕೇಕ್ ಬ್ರೆಡ್ ರೆಡಿ ಆಗುತ್ತೆ. ಅದಾದಮೇಲೆ ಇಲ್ಲಿ ಜಾಮ್ ಇಟ್ಕೊಂಡಿದ್ದೀನಲ್ಲ, ಜಾಮು ಹನಿನ ಮಿಕ್ಸ್ ಮಾಡಿಕೊಂಡು ಒಂದು ಒಂಥರ ಸೆಮಿ ಲಿಕ್ವಿಡ್ ಥರ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೇಕು. ಅದು ಲೇಯರ್ ಬೇಕಾಗಿರುತ್ತಲ್ಲ ಕೇಕು, ಅದ್ರ ಮೇಲೆ ಅಪ್ಲೈ ಮಾಡಬೇಕು. ಅದಾದಮೇಲೆ ಲೈಟಾಗೆ ಇದರಲ್ಲಿ ಡಿಪ್ ಮಾಡಿಬಿಟ್ಟು ಇದರಲ್ಲಿ ಅದ್ಬಿಟ್ರೆ ನಮ್ಮ ಹನಿ ಕೇಕ್ ರೆಡಿ ಆಗುತ್ತೆ ರೀ. ಸೊ ನೆಕ್ಸ್ಟ್ ಪ್ರಾಸೆಸ್ ಏನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಈಗ ಕೇಕ್ ಎಲ್ಲ ರೆಡಿ ಆಗಿದೆ. ಅಬ್ಬಾ, ಫ್ಲಫಿ ಫ್ಲಫಿ ಇದೆ. ಇದು ಬೇಕಿಂಗ್ ಆದಮೇಲೆ ಚೆನ್ನಾಗಿ ಆರಬೇಕು. ಸೊ ಆರಿದ್ರೆ ಮಾತ್ರ ಇದು ಈ ಜಾಮು ನಾವೇನು ಮಾಡ್ಕೊಂಡಿದೀವಲ್ಲ, ಆ ಜಾಮು ಮತ್ತು ಹನಿ ಅದನ್ನು ಈ ಲೇಯರ್ ಮೇಲೆ ಹಾಕಿ ಪೀಸಸ್ನ ಕಟ್ ಮಾಡಿಬಿಟ್ಟು ಒಂದೊಂದು ಪೀಸ್ನು ಈ ಶುಗರ್ ಸಿರಪ್ಪಲ್ಲಿ ಡಿಪ್ ಮಾಡಿ ಈ ಕೋಕೋನಟ್ಟಲ್ಲಿ ಉರುಳಿಸ್ಬಿಟ್ರೆ ಹನಿ ಕೇಕ್ ಪರ್ಫೆಕ್ಟಾಗಿ ರೆಡಿ ಆಗತ್ತೆ. ಸೊ ಇದನ್ನ ಕಟ್ ಮಾಡಿ ಡಿಪ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೇಗೆ ಬಂತು ಅಂತ. ನೋಡಿ, ಈಗ ರೆಡಿ ಇದೆ ಹನಿ ಕೇಕು. ಕಟ್ ಮಾಡಿ ಜಾಮನ್ನ ಕೋಟ್ ಮಾಡಿಬಿಟ್ಟು ಶುಗರ್ ಸಿರಪ್ಲಿ ಡಿಪ್ ಮಾಡಿ ಡೆಸಿಕೇಟೆಡ್ ಕೊಕೊನಟಲ್ಲಿ ಡ್ರೆಸ್ಸಿಂಗ್ ಮಾಡಿದೆ. ನೋಡಿ, perfect bakery style tasty honey cake, yummy yummy ಇದೆ. ಈ ಥರ ನೀವು ಮಾಡ್ಕೊಂಡು ತಿಂದರೆ ಖುಷಿ ಆಗತ್ತೆ. ಮಕ್ಳಿಗೂ ಕೂಡ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ, ದೊಡ್ಡವ್ರಿಗೂ ಖುಷಿ ಖುಷಿ ಆಗತ್ತೆ. ಸೊ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಹೇಳಿ. ಕುಕ್ಕರಲ್ಲೂ ಕೂಡ ಬೇಕ್ ಮಾಡ್ಬೋದು ಅಂತ ಹೇಳಿದ್ದೀನಿ, ಬೇಯಿಸ್ಕೋಬೋದು ನೀವು. ಸೊ ಹೇಗೆ ಬಂತು ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಮೆಂಟ್ ಒಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ take care, see you, bye.